ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಡಿಯೋ ಮಾಡಿ ಪೊಲೀಸರನ್ನ ಅವ್ರ ದೌರ್ಜನ್ಯವನ್ನು ಪ್ರಶ್ನೆ ಮಾಡಬಹುದು, ಪೊಲೀಸರನ್ನ ಸಸ್ಪೆಂಡ್ ಮಾಡಿಸ್ಬೋದು, ಪೊಲೀಸರು ಮಾಮೂಲಿ ತಗೊಳ್ತಾ ಇರುವಾಗ ಅದನ್ನ ವಿಡಿಯೋ ಮಾಡ್ಬೋದು ಅಂತ ಯಾರಾದರೂ ಅಂದ್ಕೊಂಡಿದ್ರಾ? ಮಾಡಿದ್ವಿ. ರೇಷನ್ ಅಂಗಡಿಗಳಲ್ಲಿ ಎಲ್ಲ ರೌಡಿಗಳು ಗೂಂಡಾಗಳೇ ರೇಷನ್ ಅಂಗಡಿ ಇಟ್ಕೊಂಡಿರೋರು, ಯಾವನ್ಗ ಅಲ್ಲಿ ಸಿಕ್ಕಾಪಟ್ಟೆ ಮೋಸ ಮಾಡ್ತಾರೆ, 5 kg ಕೊಡೋ ಜಾಗದಲ್ಲಿ 2 kg ಕೊಡ್ತಾರೆ, ದುಡ್ಡು ಕೊಡದೆ ಕೊಡೋದಿಲ್ಲ ಅಂತೆಲ್ಲ ಇತ್ತು. ಇವತ್ತು ಅದನ್ನು ಪ್ರಶ್ನೆ ಮಾಡಿ ಎಷ್ಟು ರೇಷನ್ ಅಂಗಡಿಗಳನ್ನ ಕ್ಯಾನ್ಸಲ್ ಮಾಡಿ ರೇಷನ್ ಫುಡ್ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಟರ್ಗಳನ್ನ ಸಸ್ಪೆಂಡ್ ಮಾಡಿಸಿಲ್ಲ. RTO ಅಧಿಕಾರಿಗಳು ಅವರು ಎಲ್ಲೆಲ್ಲೋ ಹಿಡಿದು ರಾತ್ರಿ ಹೊತ್ತಲ್ಲಿ ಹೋಗಿ ನಾವು ವಿಡಿಯೋ ಮಾಡಿ ಸಸ್ಪೆಂಡ್ ಮಾಡಿಸಿದ್ವಿ. ನಮ್ಮ ಮೇಲೆ ಮಂಡ್ಯದಲ್ಲಿ 2000 ಸರ್ಕಾರಿ ನೌಕರರು 2022ರ ಜನವರಿನಲ್ಲಿ 22 ಜನವರಿ 2022 ಅನ್ಸುತ್ತೆ, ಆ ವರ್ಷದ ಹಿಂದೆ 2000 ಅಲ್ಲಿ ಇಪ್ಪಲ್ಲ 31ನೇ ತಾರೀಕು ಅನ್ಸುತ್ತೆ, ಜನವರಿ 31, 2022ರಂದು ಮಂಡ್ಯ ಜಿಲ್ಲೆಯ ಎಲ್ಲ ಸರ್ಕಾರಿ ಕಚೇರಿಗಳಿಗೂ ಬೀಗ ಹಾಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನ ಏನು ರದ್ದು ಮಾಡಬೇಕು, ಏನೋ ಇವರ ಅಪ್ಪಂದು ಮನೆ ಆಸ್ತಿ ಇದ್ದಂಗೆ ಯಾವುದೋ ಒಂದು ಇದೇನೋ ವೇದಿಕೆ.
ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷ ಈ ಮೂರೂ ಪಕ್ಷಗಳಿಗಿಂತ ವಿಭಿನ್ನವಾಗಿ ಸ್ವಾರ್ಥ ರಾಜಕಾರಣವನ್ನ ಬಿಟ್ಟು ಇವತ್ತು ಕರ್ನಾಟಕದಲ್ಲಿ ರಾಜಕೀಯ ಪಕ್ಷ ಅಂದ್ರೆ ಹೇಗಿರಬೇಕು, ಜನರ ಧ್ವನಿಯಾಗಿ ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರ KRS ಪಕ್ಷದ ಸೈನಿಕರು ಮಾಡ್ತಾ ಇದ್ದಾರೆ. KRS ಪಕ್ಷದ ಸೈನಿಕರು ಮಾಡ್ತಾರೆ. ಹೆಮ್ಮೆ ಅನ್ಸುತ್ತೆ ರೀ, ಅವರನ್ನು ನೋಡಿದಾಗ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಎಷ್ಟು ರೀತಿಯಲ್ಲಿ ಭ್ರಷ್ಟಾಚಾರವನ್ನ ಇವರು ತಡೆಗಟ್ಟೋದಕ್ಕೆ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಎಷ್ಟು ಕೇಸುಗಳನ್ನ ಹಾಕಿಸ್ಕೊಳ್ತಾ ಇದ್ದಾರೆ. ರವಿ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇರೋದು ಸತ್ಯ ಅಲ್ವಾ? ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಎಷ್ಟೆಷ್ಟು ತಪ್ಪುಗಳು ನಡೀತಿತ್ತು ವಿಡಿಯೋ ಮಾಡಿದ್ರು ಅಂತಾನೆ ಗೊತ್ತಾಗಿದ್ದು. RTO ಕಚೇರಿಗಳಾಗಿರ್ಬೋದು, ಸರ್ಕಾರಿ ಇಲಾಖೆಗಳಲ್ಲಿ ಎಷ್ಟೆಷ್ಟು ಅನ್ಯಾಯಗಳು ನಡ್ತಾ ಇದ್ದಾರೆ, ಎಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ ಅನ್ನೋದನ್ನ ಹೊರಗಡೆ ತೋರಿಸಿದ್ದು ಇದೇ KRS ಪಕ್ಷ ಅಲ್ವೇನ್ರಿ? ಇದು ರಾಜಕೀಯ ಪಕ್ಷ ಅಂದ್ರೆ ಹೀಗಿರ್ಬೇಕ್ರಿ, ಜನರ ಧ್ವನಿಯಾಗಿರ್ಬೇಕು, ಜನರ ಒಂದೊಂದು ರೂಪಾಯಿ ಕಾಪಾಡ್ತೀನಿ ಅನ್ನೋದೇ ನಿಜವಾದಂತ ರಾಜಕೀಯ ಪಕ್ಷ. ಭಾರತೀಯ ಜನತಾ ಪಕ್ಷ ಇವತ್ತು ಭಾವನೆಗಳನ್ನ ಬಿತ್ಕೊಂಡು ಮುಸ್ಲಿಮರಿಲ್ದ ಹೋದ್ರೆ, ಅವ್ರು ಮುನೀರ್ ಕಾಟಿಪಳ್ಳ ಹೇಳಿದ್ರಲ್ಲ, ಮುಸ್ಲಿಮರ್ ಇಲ್ಲದ ಹೋಗಿದ್ರೆ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರ್ತಾ ಇರ್ಲಿಲ್ಲ, ಅವರ ಆಡಳಿತಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ಸತ್ಯ ಸತ್ಯ ಸತ್ಯ. ಮುಸ್ಲಿಮರನ್ನ ಇಟ್ಕೊಂಡೆ ಇವತ್ತು ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದಿದ್ದು, ಮುಸ್ಲಿಮರನ್ನ ಇಟ್ಕೊಂಡೆ ಬಾಬ್ರಿ ಮಸೀದಿನ ಇಟ್ಕೊಂಡೆ ಇವತ್ತು ಮುನ್ನೆಲೆಗೆ ಬಂದಿದ್ದು. ಇವತ್ತಿಗೂ ಸಹ ಮುಸಲ್ಮಾನರನ್ನ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಆಡಳಿತ ವೈಫಲ್ಯಗಳನ್ನ ಮುಚ್ಚಾಕ್ತಾ ಇರುವಂತದ್ದು. ಇಂತಹ ಭಾರತೀಯ ಜನತಾ ಪಕ್ಷ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜೆಗಳಿಗೋಸ್ಕರಾಗಿ ಮಾಡ್ತಾ ಇರುವಂತದ್ದು ಏನೂ ಇಲ್ಲ ರೀ. ಕಾಂಗ್ರೆಸ್ ಪಕ್ಷ ಶತಮಾನದ ಪಕ್ಷ ಅಂತ ಹೇಳ್ಕೊಳ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಏನ್ ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲ ಅವರಿಗೆ. ಪ್ರಮುಖ ಪ್ರತಿಪಕ್ಷವಾಗಿ ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಗೊತ್ತಿಲ್ಲ. ಇವಾಗೇನೋ ಲೋಕಸಭೆಯಲ್ಲಿ ಒಂದಷ್ಟು ಕೆಲಸ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷದಲ್ಲೂ ಸಹ ಇದೇ ಹಣೆ ಬರಹ ಆಯಿತು. ಇನ್ನು ಜೆಡಿಎಸ್ ಪಕ್ಷವನ್ನ ನಾವು ಕೇಳಂಗೇ ಇಲ್ಲ. ಜೆಡಿಎಸ್ ಪಕ್ಷ ಒಂದು ಕುಟುಂಬಕ್ಕೆ ಸೀಮಿತ ಆಗಿ ಇಷ್ಟ ಬಂದಂಗೆ ಮನಸ್ಸುಗಳನ್ನ ಬದಲಾವಣೆ ಮಾಡಿಕೊಂಡು ಅಧಿಕಾರದ ಆಸೆಗೋಸ್ಕರ ಏನೇನ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ವಿ. ಎಲ್ಲದಕ್ಕಿಂತ ಮಿಗಿಲಾಗಿ ಇವತ್ತು ನಮ್ಮ ಕಣ್ಣು ಮುಂದೆ ಇರುವಂತದ್ದು KRS ಪಕ್ಷ ರೀ. KRS ಪಕ್ಷ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಅವರ ಹೋರಾಟಗಳನ್ನ ನೋಡಿದ್ರೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ ರೀ ನಮ್ಗೆ. ನಿಜಕ್ಕೂ ಹೇಳ್ತೇನೆ ಕೇಳಿ, ರವಿ ಕೃಷ್ಣಾರೆಡ್ಡಿ ಅಂತವರು, ಅವರ ಸೈನಿಕರಂತವರು, ಅವರಂತವರು ಇವತ್ತು ವಿಧಾನಸಭೆ ಒಳಗಡೆ ಪ್ರವೇಶ ಮಾಡ್ಬೇಕ್ರಿ. ಇಂತಹ ದನಿಗಳು ವಿಧಾನಸಭೆಯಲ್ಲಿ ಇರಬೇಕು. ಇಂತಹ ದನಿಗಳು ವಿಧಾನಸಭೆಯಲ್ಲಿ ಇದ್ರೆ ಮಾತ್ರ ಖಂಡಿತವಾಗ್ಲೂ ಈ ದೇಶದ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡೋದಕ್ಕೆ ನಾವು ಏನು ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಬೇಕು ಅಂತ ಹೇಳ್ತೀವಲ್ಲ, ಇಂತಹ ಧ್ವನಿಗಳು ವಿಧಾನಸಭೆಯಲ್ಲಿ ಧ್ವನಿಯಾದಾಗ ಮಾತ್ರ ಇದು ನಿರ್ಮೂಲನೆ ಆಗುತ್ತೆ. ಇಷ್ಟೆಲ್ಲ ಹೋರಾಟ ಮಾಡ್ತಿದ್ರು ಸಹ, ಇಷ್ಟೆಲ್ಲ ಬೆತ್ತಲೆ ಮಾಡ್ತಿದ್ರು ಸಹ, ಈ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಇನ್ನೂ ಸಹ ಅವರು ಲಂಚ ತಗೊಳ್ಳೋದನ್ನು ಬಿಟ್ಟೇ ಇಲ್ವಲ್ರಿ. ಒಂದು ಸರ್ಕಾರ ಮಾಡಬೇಕಾಗಿರುವಂತಹ ಕೆಲಸ, KRS ಪಕ್ಷದ ಸೈನಿಕರು ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಛಲ ಐತಲ್ಲ, ಆ ಗುರಿ ಇದೆಯಲ್ಲ, ಆ ಛಲ, ಆ ಗುರಿ ಏನಿದೆಯಲ್ಲ, ಅದು ನಿಜಕ್ಕೂ ಪ್ರತಿಯೊಬ್ಬರಿಗೂ ಸಹ ಇದು ಮಾದರಿ ಆಗ್ಬೇಕ್ರಿ. ಬಹಳ ಹೆಮ್ಮೆ ಅನ್ಸುತ್ತೆ. ಬೇಲಿ ಎದ್ದು ಹೊಲ ಮೇಯ್ತಾ ಇದೆ ಅಂತೇಳಿ ಲೋಕಾಯುಕ್ತದಲ್ಲೇ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ವಿಧಾನಸಭೆಯ ಛಲ ಹಾಕೊಂಡಿದಾರಲ್ಲ. ಲೋಕಾಯುಕ್ತ ಕಾಪಾಡಬೇಕಾಗಿದ್ದಂತಹ ಲೋಕಾಯುಕ್ತದಲ್ಲೇ ಇವತ್ತು ಭ್ರಷ್ಟಾಚಾರ ಇದೆ ಅಂತಂದ್ರೆ ಇದೆಲ್ಲ ಯಾರಿಗ್ ಗೊತ್ತಿತ್ರಿ? ಇದೆಲ್ಲವೂ ಜನರ ಮುಂದೆ ಹೇಳ್ತಾ ಇರುವಂಥದ್ದು ಇದೇ KRS ಪಕ್ಷ ಅಲ್ವೇನ್ರಿ? ಇದೇ KRS ಪಕ್ಷ. ಅಧಿಕಾರಿಗಳು ತಮ್ಮ ವಾಹನಗಳನ್ನು ಸ್ವಂತಕ್ಕೆ ಬಳಸ್ಕೊಳ್ತಾ ಇರುವಂತಹ ವಿಚಾರಗಳನ್ನ ಜನರಿಗೆ ತಿಳಿಸಿದ್ದು ಇದೇ KRS ಪಕ್ಷ ಅಲ್ವೇನ್ರಿ? ನಕಲಿ ಡಾಕ್ಟರ್ಗಳು, ನಕಲಿ ವೈದ್ಯರುಗಳು, ನಕಲಿ ಪೊಲೀಸ್ನವರು ಇವರೆಲ್ಲ ಮಾಡ್ತಾ ಇರುವಂತಹ ಅನಾಚಾರಗಳನ್ನ, ಭ್ರಷ್ಟಾಚಾರಗಳನ್ನ ಹೊರಗಡೆ ತಂದಿದ್ದು ಇದೇ KRS ಪಕ್ಷ ಅಲ್ವೇನ್ರಿ? ಈ ಜನರಿಗೆ ಬೇರೆ ಪಕ್ಷದವರು ಕೊಡುವಂತಹ 500 ರೂಪಾಯಿ, 1000 ರೂಪಾಯಿಗೋಸ್ಕರ ಕೈಯಡ್ಡು ಓಟ್ ಹಾಕ್ತೀರಲ್ಲ ನೀವು, ಇದು ರೀ ಪ್ರಜಾಪ್ರಭುತ್ವ ಅಂದ್ರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂತಹ ರಾಜಕೀಯ ಪಕ್ಷಗಳು ಇವತ್ತು ಅಧಿಕಾರ ಹಿಡಿಬೇಕಾಗಿರುವಂಥದ್ದು, ಇಂತಹ ಮನಸ್ಥಿತಿ ಇರೋರು ಇವತ್ತು ವಿಧಾನಸಭೆ ಪ್ರವೇಶ ಮಾಡಬೇಕಾಗಿರುವಂಥದ್ದು. ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಇಲ್ಲಿ KRS ಪಕ್ಷದಲ್ಲಿ ಒಂದು ಬದ್ಧತೆ ಇದೆ, ಒಂದು ಬದ್ಧತೆ ಇದೆ. ಭ್ರಷ್ಟಾಚಾರದ ನಿರ್ಮೂಲನೆಗೋಸ್ಕರವಾಗಿ ಪಣ ತೊಟ್ಟಿರುವಂಥದ್ದು. ನಾವು ಆರಂಭದಿಂದಲೂ ಬಳಸ್ಕೊಳ್ತಾ ಬನ್ನಿ. ಆ KRS ಪಕ್ಷದ ಹೋರಾಟಗಳನ್ನ ಗಮನಿಸ್ಕೊಂಡು ಬರೆದವ್ರಿಗೆ ಗೊತ್ತಾಗುತ್ತೆ. ನಿಜಕ್ಕೂ ಆ ಪಕ್ಷದ ಏನೋ ಸಂಸ್ಥಾಪಕರಾದಂಥ ರವಿ ಕೃಷ್ಣಾರೆಡ್ಡಿ ಅವ್ರಿಗೂ ಒಂದು ಸಲಾಮ್ ಹೊಡಿತೀವಿ.
ನೋಡಿ, ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಒಂದು ನ್ಯಾಯಾಲಯ ನ್ಯಾಯಾಧೀಶರುಗಳು ತಪ್ಪು ಸಂದೇಶವನ್ನ ಕೊಡ್ತಾ ಇದ್ದಾರೆ, ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡಿಸಿದ್ದಾರೆ, ಆ ತೀರ್ಪಿನಲ್ಲಿ ವ್ಯತಿರಿಕ್ತವಾಗಿ ಕೊಡ್ತಾ ಇದ್ದಾರೆ ಅಂತೇಳಿ ರಾಷ್ಟ್ರಪತಿಗಳಿಗೆ ಪತ್ರ ಬರೆದಂತಹ ಏಕೈಕ ರಾಜಕೀಯ ಪಕ್ಷ ಯಾವ್ದಾದ್ರು ಇದ್ರೆ ಅದು KRS ಪಕ್ಷ. ದ್ರೌಪದಿ ಮುರ್ಮು ಅವರಿಗೆ ಪತ್ರ ಬರೆದಿದ್ದಾರೆ, ಇಂತಹ ನ್ಯಾಯಾಧೀಶರು ಇಂತಿಂತಹ ತೀರ್ಪಿನಲ್ಲಿ ಇಂತಿಂತಹ ಲೋಪ ಮಾಡಿದ್ದಾರೆ, ಇವರ ಮೇಲೆ ತನಿಖೆ ಮಾಡಿ ಅಂತೇಳಿ ಒಂದು ಲೆಟರ್ ಬರೀತಾರೆ ಅಂತಂದ್ರೆ ಯಾವ್ದಾದ್ರೂ ರಾಜಕೀಯ ಪಕ್ಷ ಬರೆಯೋದಕ್ಕೆ ಸಾಧ್ಯ ಏನ್ರಿ? ಇವತ್ತು ರಾಜಕೀಯ ಕರ್ನಾಟಕ ಸರ್ಕಾರ ಏನೋ ಸೌಜನ್ಯ ಪ್ರಕರಣ ಮುಗಿದು ಹೋಗಿದೆ, ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ ಅಂತ ಹೇಳುವಂತ ಪರಮೇಶ್ವರ್ ಅವರು, DK Shivakumar ಅವರು ತನ್ನ ಜಾತಿಯ ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತೇಳಿ ಕುಸುಮಾವತಿ ಲೆಟರ್ ಕೊಟ್ಟರೆ ಅದನ್ನ ತಗೊಂಡ ಕಸದ ಬುಟ್ಟಿಗೆ ಹಾಕ್ತಾರೆ, ಏನ ಅಕ್ವಿಟಲ್ ಕಮಿಟಿಯನ್ನು ಮುಚ್ಚಾಕುವಂತ ಕೆಲಸ ಮಾಡ್ತಾರೆ. ಸಿದ್ದರಾಮಯ್ಯನವರು ನಾನು ವಕೀಲ ಇದ್ದೀನಿ, ನಾನು ಜಡ್ಜ್ಮೆಂಟ್ ಕಾಪಿ ಓದ್ತೀನಿ ಅಂತೇಳಿ 2 ವರ್ಷ ಆಯ್ತಲ್ರಿ ಉಡುಪಿಲಿ ಹೇಳಿ, ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನಿಸ್ತಿಲ್ವಾ ನಿಮಗೆ? ಇಂತಹ ಹೋರಾಟಗಳಲ್ಲಿ KRS ಪಕ್ಷ ಪಾದಯಾತ್ರೆ ಮಾಡಿತ್ತರಿ, ಅದು ಹೆಮ್ಮೆ. ಇದು ದನಿಯಾಗಬೇಕು. ಈ ಪಕ್ಷದ ಸೈನಿಕರು ಮಾಡ್ತಾ ಇರೋರಿಗೆ ನಾವೆಲ್ಲರೂ ಸಲಹೆ ಮಾಡಬೇಕು, ಇವರಿಗೆ ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಮಾಡಬೇಕು. ಇದು ಕರ್ನಾಟಕದಲ್ಲಿ KRS ಪಕ್ಷದಂತಹ ಪಕ್ಷಗಳು ಅಧಿಕಾರಕ್ಕೆ ಬರಬೇಕು. ರವಿ ಕೃಷ್ಣಾರೆಡ್ಡಿ ಮತ್ತು ಅವರ ಸೈನಿಕರುಗಳು ವಿಧಾನಸಭೆಯನ್ನು ಪ್ರವೇಶ ಮಾಡಬೇಕು. ಅವತ್ತು ಮಾತ್ರ ಈ ರಾಜ್ಯ ಉಳಿಯುತ್ತೆ, ಈ ದೇಶ ಉಳಿಯುತ್ತೆ. ಮಾದರಿ ಆಗಬೇಕು. ಇಡೀ ದೇಶದಲ್ಲಿ KRS ಪಕ್ಷ ಒಂದು ಮಾದರಿಯಾಗಿ ಇವತ್ತು ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಹ್ಯಾಟ್ಸ್ ಆಫ್ ಹೇಳೋಣಂತೆ. ವಿಧಾನಸೌಧ ಚಲೋ ಮಾಡ್ತಾ ಇದ್ದಾರೆ, ಅವರಿಗೆ ಶುಭವಾಗಲಿ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಭ್ರಷ್ಟಾಚಾರದ ವಿರುದ್ಧ ಇರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ, ನ್ಯಾಯದ ಪರವಾಗಿರುತ್ತೆ. ಅಕ್ಷರ ಮೀಡಿಯಾಗಳು ದಾರಿ ತಪ್ತಾ ಇರೋದನ್ನ ಸರಿದಾರಿಗೆ ಬನ್ನಿ ಅಂತ ಹೇಳುತ್ತಾ ಮಾಡುವಂತ ಕೆಲಸ ಮಾಡ್ತಾ ಇದೆ. ಬಂಧುಗಳೇ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.